ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಇವತ್ತು ನಾವು ಧಾರವಾಡದ ನುಗ್ಗಿಕೇರಿ ಹನುಮಂತ ದೇವಸ್ಥಾನದ ಪಕ್ಷಿ ನೋಟ ಹಾಗೂ ಅಲ್ಲಿನ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಮಹಾರಾಜ ಪರೀಕ್ಷಿತ ಸರ್ಪ ಕಚ್ಚಿ ಸಾವಿಗೀಡಾದ. ತಂದೆಯ ಸಾವಿಗೆ ಪ್ರತೀಕಾರವೆಂದು ಪರೀಕ್ಷಿತನ ಮಗನಾದ ಜನಮೇಜಯ ಸರ್ಪಯಾಗವನ್ನು ಮಾಡಿದ. ಆಮೇಲೆ ಆತನಿಗೆ ಸರ್ಪಹತ್ಯೆ ಪಾಪ ಅಪರಾಧ ಎಂದು ಆಸ್ತಿಕ ಋಷಿಗಳು ಉಪದೇಶಿಸಿದರು. ಆ ಪಾಪಕ್ಕೆ ಪರಿಹಾರ ಎಂಬಂತೆ ಆತ ವೇದವ್ಯಾಸರ ಶಿಷ್ಯನಾದ ಶ್ರೀ ವೈಶಂಪಾಯನನಿಂದ ಮಹಾಭಾರತವನ್ನು ಶ್ರವಣ ಮಾಡಿದ. ಆದರೂ ಅವನಿಗೆ ಸಮಾಧಾನ ಆಗಲಿಲ್ಲ. ವೈರಾಗ್ಯದಿಂದ ರಾಜ್ಯವನ್ನು ತನ್ನ ಮಕ್ಕಳಿಗೆ ಒಪ್ಪಿಸಿ ದಕ್ಷಿಣ ಭಾರತದ ಕಿಷ್ಕಿಂದೆಗೆ ಬಂದ. ಹಂಪಿಯ ಪಂಪಾ ಸರೋವರ ಮತ್ತು ತುಂಗಭದ್ರಾ ತೀರ ಈ ಹನುಮಂತನ ಜನ್ಮಸ್ಥಾನದಲ್ಲಿ ಆತ ಇಪ್ಪತ್ತೆಂಟು ವರ್ಷ ವಾಸಿಸಿದ. ಶಾಪ ಮುಕ್ತನಾಗಲು ಹನುಮಂತ ದೇವರ ಪ್ರತಿಮೆಗಳನ್ನು ಸ್ಥಾಪಿಸಿದ. ನುಗ್ಗಿಕೇರಿ ಹನುಮಂತ ದೇವರೂ ಕೂಡ ಜನಮೇಜಯ ಮಹಾರಾಜನಿಂದ ಸ್ಥಾಪಿತವಾದ ಜಾಗೃತ ಮೂರ್ತಿ. ಐತಿಹಾಸಿಕ ಹಿನ್ನೆಲೆಯನ್ನು ನೋಡ್ತಾ ಹೋದರೆ, ಮುಂದೆ ಭಾರತ ಅನೇಕ ಪರಕೀಯ ರಾಜರ ಆಕ್ರಮಣಕ್ಕೆ ತುತ್ತಾದಾಗ ಅಲ್ಲಿನ ಸುತ್ತಮುತ್ತಲ ಜನರಿಂದ ರಕ್ಷಿತನಾದಂತಹ ಈ ಹನುಮಂತ ನುಗ್ಗಿಕೇರಿ ಜಲಾಶಯದಲ್ಲಿ ವಾಸ ಮಾಡಿದ. ಹದಿನೈದನೇ ಶತಮಾನದಲ್ಲಿ ವಿಜಯನಗರದ ಶ್ರೀ ಕೃಷ್ಣದೇವರಾಯನ ಆಸ್ಥಾನದ ಗುರುಗಳಾದ ಶ್ರೀ ವ್ಯಾಸರಾಜ ತೀರ್ಥರು ನುಗ್ಗಿಕೇರಿ ಹನುಮಂತನನ್ನು ಪುನಃ ಪ್ರತಿಷ್ಠಾಪಿಸಿದರು. ಪ್ರಾಚೀನ ಕಾಲದಲ್ಲಿ ಅಗಸ್ತ್ಯ ಋಷಿಗಳು ತಪಗೈದ ಈ ಪುಣ್ಯಭೂಮಿ ಪೇಶ್ವೆ ರಾಜರ ಕಾಲದಲ್ಲಿ ಧಾರವಾಡದ ದೇಸಾಯಿ ಕುಟುಂಬದವರಿಗೆ ದೊರಕಿತು. ಇಲ್ಲಿನ ಹನುಮಂತ ದೇವರ ಮೂರ್ತಿಯು ಸುಮಾರು ನಾಲ್ಕೂವರೆ ಅಡಿ ಎತ್ತರವಿದ್ದು, ಪೂರ್ವ ಅಭಿಮುಖವಾಗಿ ಪಾರ್ಶ್ವನೋಟದಲ್ಲಿದ್ದರೂ ಎರಡು ಕಣ್ಣುಗಳು ಸ್ಪಷ್ಟವಾಗಿ ಕಾಣುತ್ತವೆ. ಕೌಪಿನಧಾರಿಯಾಗಿ ತಲೆಯಲ್ಲಿ ಗಂಟು ಹಾಕಿದ ಜುಟ್ಟು, ಭುಜ ಶೋಭಿತ ಜನಿವಾರ, ಸೊಂಟದಲ್ಲಿ ಉಡುದಾರ, ಎಡಗೈಯಲ್ಲಿ ಸೌಗಂಧಿಕಾ ಪುಷ್ಪ, ಬಲಗೈ ಅಭಯಹಸ್ತದ ಈ ವಿಗ್ರಹ ಭಕ್ತಾದಿಗಳನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಹನುಮಂತನ ವಿಗ್ರಹದ ತಲೆಯ ಮೇಲ್ಭಾಗದ ಗೋಡೆಯಲ್ಲಿ ಶ್ರೀ ಸೀತಾರಾಮಚಂದ್ರ ದೇವರು ವಿಷ್ಣುರೂಪಿ ಸಾಲಿಗ್ರಾಮದಲ್ಲಿ ಇದ್ದು ಬಂದ ಭಕ್ತರಿಗೆ ಶೀಘ್ರವಾಗಿ ಫಲ ಕೊಟ್ಟು ಆಶೀರ್ವದಿಸುವರು. ಹೀಗೆ ಇದೊಂದು ಜಾಗೃತ ಕ್ಷೇತ್ರವಾಗಿ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗಿತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್.